100% ತುಂಬ ನೋವಾಗುತ್ತೆ. ಅದಕ್ಕೆ ಇವತ್ತು ನಾನು ಕರೆದಿದ್ದು. ಲೈವ್ ಹೋಗ್ಬಿಡಿ ಅಂತ ಹೇಳಿದ್ದೀನಿ ಎಲ್ಲರಿಗೂ, ನಮ್ಮ ಪ್ರೆಸ್ ಅವ್ರಿಗೆಲ್ಲ. ಒಂದು ಸಿನಿಮಾಗೆ ಎಷ್ಟು I moments ಇರುತ್ತೆ, ನಾನು ಇಂಟರ್ವಲ್ಗೆ 20-30 I moments ಕೊಟ್ಟಿದ್ದೀನಿ. ಸೊ ಲೈವ್ ಹೋಗ್ಬಿಡಿ. ಇವಾಗ ಏನಾಗುತ್ತೆ, ಮೇ ಬಿ ಸತತವಾಗಿ ಸೋತಿರೋದ್ರಿಂದ ಈ ಸರಿ ಗೆದ್ದಿದ್ದೀನಿ ಗುರು ಅಂದ್ರೂ ಯಾಕೋ ನಂಬಕ್ ರೆಡಿ ಇಲ್ವೋ ಗೊತ್ತಿಲ್ಲ. ನಾನು ವಿಡಿಯೋ ಮಾಡಿದಾಗ ಸಿಂಪತಿಗೆ ಮಾಡಿಲ್ಲ, ಗಿಮ್ಮಿಕ್ಕಿಗೆ ಮಾಡಿಲ್ಲ, ಇಲ್ಲಾಂದ್ರೆ ವೈರಲ್ ಆಗ್ಬೇಕಂತ ಮಾಡಿಲ್ಲ. ಒಂದು ಕಲಾವಿದನ ನೋವು ಅಷ್ಟೇ ಇದು. ಅಂದರೆ ನಾವೇನು ಎಲ್ಲ ಸಿನಿಮಾಗಳು, ನಾವು ಮಾಡಿರೋ ಸಿನಿಮಾಗಳು 100 ಕೋಟಿ ಆಗ್ಬಿಡ್ಬೇಕು, 200 ಕೋಟಿ ಆಗ್ಬಿಡ್ಬೇಕಂತ ಮಾಡಲ್ಲ. ಅಟ್ಲೀಸ್ಟ್ ಮಾಡಿದ್ದಕ್ಕಾಗಿ ಒಂದು ಚಿಕ್ಕ ಸಣ್ಣ ಒಂದು ಸಣ್ಣ ಗೌರವ, ಇಲ್ಲಾಂದ್ರೆ ಒಂದು ಸಣ್ಣ ಒಂದು ರೆಕಗ್ನಿಷನ್ಗೆ ಅಷ್ಟೇ ನಾವು ಒದ್ದಾಡ್ತೀವಿ. ಅಂದರೆ ಇಷ್ಟು ಎಂಟರ್ಟೈನ್ ಆಗಿ ಇಷ್ಟಿದಾಗಿ ಒಂದು ಸಿನಿಮಾ ಮಾಡಿದಾಗ್ಲೂ ಯಾಕೋ ಅದು ಕನ್ವರ್ಟ್ ಆಗದಿರೋದಾಗ ಇನ್ನು ಮಾಡಿ ಏನು ಪ್ರಯೋಜನ ಅನ್ನೋದು ನನ್ನಲ್ಲೇ ತುಂಬ ಗಾಢವಾಗಿ ಬಂದಂಥ ಒಂದು ಪ್ರಶ್ನೆ. ಇದಕ್ಕೆ ಮೇಲೆ ನಾನು ಏನು ಮಾಡಬೇಕು ನನಗೂ ಗೊತ್ತಿಲ್ಲ. ನೀವುಗಳು ಕ್ಯಾಮ್ರಾ ತಗೊಂಡು ಒಳಗಡೆ ಹೋಗಿದ್ರಿ, ನೀವುಗಳು ಎಲ್ಲಾರನ್ನೂ ಲೈವ್ ರೆಕಾರ್ಡ್ ಕೊಟ್ರಿ. ನೀವು ಇದ್ದಿದ್ದು ಒಂದು 20 ನಿಮಿಷ ಆದರೂ 20 ನಿಮಿಷಕ್ಕೆ ಒಂದು 15 ರೆಕಾರ್ಡಿಂಗ್ ಆದರೂ ಸಿಕ್ಕಿರುತ್ತೆ ನಿಮಗೆ, ಅಲ್ವಾ? 20 ನಿಮಿಷಕ್ಕೆ ಒಂದು 15 ಕಡೆ ನಗ್ಸಿದೀವಿ ಅಂದಾಗ ಇದಕ್ಕೆ ಮೇಲೆ ಏನು ಮಾಡಬೇಕು ನನಗೂ ಗೊತ್ತಿಲ್ಲ. I am silent. ನನಗೆ ಇದಕ್ಕೆ ಮೇಲೆ ಇನ್ನೇನೋ ಮಾಡು ಅಂದರೆ ನಿಜವಾಗ್ಲೂ ನಾನು ಮಾಡೋ ಶಕ್ತಿ ಇಲ್ಲ, ಇದಿಲ್ಲ. ಇಲ್ಲಿಗೆ ನಿಲ್ಲಿಸ್ಬಿಡೋ ಒಂದು ನಿರ್ಧಾರಕ್ಕೂ ಬಂದಿದ್ದೀನಿ ನಾನು. ಅದು ಸರಿಯೋ ತಪ್ಪೋ ನನಗೂ ಗೊತ್ತಿಲ್ಲ. Because ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಬಂದಾಗ ಇಡೀ ಫ್ಯಾಮ್ಲಿ ಕೂತು ನಕ್ಕು ಎಂಜಾಯ್ ಮಾಡ್ಕೊಂಡು ಒಂದು ಸಿನಿಮಾ ನಾವು ಒಂದು ತಂಡ ತೆಗೆದಾಗೂ ಅದು ಕನ್ವರ್ಟ್ ಆಗಿಲ್ಲ ಅಂದರೆ ಮೇ ಬಿ ನಾಳೆ ದಿನ OTTಲಿ ಬಂದು ನೋಡ್ತೇನೆ ಅಂದರೆ ನಿಜವಾಗ್ಲೂ ಒಂದು ಪ್ರೊಡ್ಯೂಸರ್ ಉಳಿಯಲ್ಲ. ಒಂದು ಪ್ರೊಡ್ಯೂಸರ್ ಉಳಿಸ್ಬೇಕು, ಒಂದು ಕಲಾವಿದನ ಉಳಿಸ್ಬೇಕಂದಾಗ ಅದು ಥಿಯೇಟ್ರಲ್ಲಿ ಬಂದೇ ಜನ ನೋಡಿದಾಗ ಅದು ಒಂದು ಪ್ಲಸ್ ಆಗುತ್ತೆ. ಅಂದರೆ ಸಿನಿಮಾ ಚೆನ್ನಾಗಿದ್ರೆ ಮಾತ್ರ ಬರೋದು 100%. ಹಂಗೆ ಹಾಗಾದ್ರೆ ರಿವ್ಯೂಗೆ ಏನು ಬೆಲೆ ಇದೆ, ಇಲ್ಲ ಅಂದರೆ ಇವಾಗ ನಾನು ಲೈವ್ ರೆಕಾರ್ಡಿಂಗ್ ಮಾಡೋದಕ್ಕೆ ಏನು ಬೆಲೆ ಇದೆ, ಇಲ್ಲ ಅಂದರೆ ಒಂದು ಕಂಟೆಂಟ್ ಸ್ಪ್ರೆಡ್ ಆಗೋದಕ್ಕೆ ಇನ್ನೇನು ಮಾಡಬೇಕು ನನಗೂ ಗೊತ್ತಿಲ್ಲ. I am really ಶಾಕಲ್ಲೇ ಇದ್ದೀನಿ. ಈ ಶೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಇದನ್ನ ನೀವೆಲ್ಲ ರೆಕಾರ್ಡ್ ಮಾಡಿ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಪೋಸ್ಟ್ ಮಾಡ್ತಾರೆ, ಇದನ್ನ ನೋಡಿ ಜನನು ಕನ್ವರ್ಟ್ ಆಗಿಲ್ಲ ಅಂದರೆ ನಾವು ಯೂಶಲಿ ಏನು ಮಾಡ್ತಿದ್ವಿ ಅಂದರೆ ಸಿನಿಮಾ ಆದ ನಂತರ ರಿವ್ಯೂಸ್ ಕೇಳ್ತಿದ್ವಿ, ಥಿಯೇಟ್ರಿಂದ ಆಚೆ ಬರೋ ಜನನ ಕೇಳ್ತಿದ್ವಿ. ಇಲ್ಲಿ ನಾನು ನಿಮಗೆಲ್ಲ ಹೇಳಿದಂದ್ರೆ ಜನ ಎಲ್ಲಿ ನಗ್ತಾರೋ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳಿ, ನಾನು ಸ್ಕ್ರೀನು ತೋರಿಸಿ ಅಂತಿದ್ದೆ. ಇದಕ್ಕಿನ್ನ ಏನು ಓಪನ್ ಚಾಲೆಂಜ್ ನನಗೂ ಮಾಡೋಕ್ಕೆ ಬರಲ್ಲ. I think I tried all my best ಸಿನಿಮಾನ ರೀಚ್ ಮಾಡಿಸೋದಕ್ಕೆ. ಅದನ್ನು ನಾವು ಮಾಡಿದ್ದೀವಿ ಅನ್ಸುತ್ತೆ, ನಿಮ್ಮೆಲ್ಲ ಪ್ರೇಕ್ಷಕರ ಕೈಯಲ್ಲಿದೆ ಅನ್ಸುತ್ತೆ.
ಅನೀಶ್, ಈಗ ನೀವು ಮೊನ್ನೆ ಒಂದು ವಿಡಿಯೋ ಮಾಡಿದ್ರಿ, ಕಣ್ಣೀರು ಹಾಕಿದ್ರಿ, 14 ವರ್ಷ ಇಂಡಸ್ಟ್ರಿಯಲ್ಲಿ ಜರ್ನಿ ಮಾಡಿದ್ರಿ. ನಿಮ್ಮ ಆ ಒಂದು ಮನಸ್ಥಿತಿನ, ಒಂದು ಪರಿಸ್ಥಿತಿಯನ್ನು ನೋಡಿ ಇಂಡಸ್ಟ್ರಿ ಯಾರು ಸ್ಟಾರ್ಗಳು ಸಪೋರ್ಟ್ ಮಾಡುವಂಥದ್ದು, ಮಾತನಾಡುವಂಥದ್ದು, ಈ ಸಿನಿಮಾಗೆ ಒಳ್ಳೆ ರಿವ್ಯೂ ಬಂದರೂ ಕೂಡ ಅವ್ರು ಯಾಕೆ ಜೊತೆಗೆ ನಿಲ್ತಿಲ್ಲ ಅನ್ನುವಂಥದ್ದು, ನಿಮ್ಗೆ ಆ ಬೇಸರ ಕೂಡ ಇದೆಯಾ?
ಸರ್, ನಾನು ಯಾರಿಗೂ ಬ್ಲೇಮ್ ಮಾಡೋಕ್ಕೆ ಇಷ್ಟ ಇಲ್ಲ. I don't want to blame. Vinod Raj sir ನನಗೆ ಕಾಲ್ ಮಾಡಿ ಅವರ ಸಪೋರ್ಟ್ ತಿಳಿಸಿದ್ರು. ಮತ್ತು ನನ್ನ ಎಷ್ಟೋ ಜನ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸರ್, ಇಂಡಸ್ಟ್ರಿಯಲ್ಲಿ ಸಪೋರ್ಟ್ ಇದ್ದೇ ಇದೆ, ಈ ಸಿನಿಮಾಗೂ ಸಪೋರ್ಟ್ ಮಾಡಿದ್ರು. ನನಗೆ ಯಾಕೆ ಇನ್ನು ಬಂದಿಲ್ಲ, ಎಲ್ಲ ನಿಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನನ್ನ ಹಿಂದೆ ನಿಂತ್ಕೊಳ್ಳಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. Because ಅವರವರ ಇದು ಅವ್ರ ಪಾಪ ಸೋಷಿಯಲ್ ಮೀಡಿಯಲ್ಲಿ ಎಲ್ಲರೂ ಹಾಕಿದ್ದಾರೆ. ಇಲ್ಲಿ ನಮಗೆ ಬರಬೇಕಾಗಿದ್ದು ಜನ ಸರ್. ನನಗೆ ಈ ಸರಿ ಬೇಕಾಗಿರೋದು ಜನಗಳ ಸಪೋರ್ಟ್. ನಾನು ಕೇಳ್ಕೊತಾ ಇರೋದು ಒಂದು ಒಳ್ಳೆ ಕಂಟೆಂಟ್ ಬಂದಿದೆ, ಜನಗಳು ನೀವು ಬಂದು ನೋಡಿ ಅಂತ ನಾನು ನನ್ನ ಏನಂತಾರೆ ನನ್ನ ನೋವನ್ನು ನಾನು ವ್ಯಕ್ತಪಡಿಸಿದೆ ಅಷ್ಟೇ.
ಈಗ ಎಷ್ಟು ಥಿಯೇಟ್ರಲ್ಲಿದೆ?
ಸರ್, ಥಿಯೇಟ್ರಲ್ಲಿ ಎಲ್ಲ ಥಿಯೇಟ್ರಲ್ಲಿ ಇದೆ ಸರ್, ಎಲ್ಲೆಲ್ಲಿ ರಿಲೀಸ್ ಆಗಿದೆ ಎಲ್ಲ ಥಿಯೇಟ್ರಲ್ಲೂ ಇದೆ. ಅದನ್ನು ನೆಕ್ಸ್ಟ್ ಕಂಟಿನ್ಯೂ ಆಗಬೇಕಂದ್ರೆ ಜನ ಬರಬೇಕು ಸರ್. ಇನ್ನು ಇದಕ್ಕಿಂತ ಏನು ಮಾಡಬೇಕು ನೀವೇ ಹೇಳಿ, ನಾನು ಅದನ್ನ ಮಾಡೋಕ್ಕೂ ರೆಡಿ, ಲೈವ್ ಹೋಗೋಕ್ಕೂ ಹೇಳಿದ್ದೀನಿ ನಿಮಗೆ. ಅಲ್ಲಿ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಇದು ಮಾಡಿ ಅಂತ. ನೀವುಗಳೇ ನೋಡಿ ನೀವು ಶಾಕ್ ವ್ಯಕ್ತಪಡಿಸ್ತಾ ಇದ್ದೀರಾ, ಇದಕ್ಕೆ ಬರ್ತಿಲ್ಲ ಬರ್ತಿಲ್ಲ ಅಂತ. ಇದಕ್ಕೆ ಮೇಲೆ ಏನು ಮಾಡಬೇಕು ನನಗೂ ಗೊತ್ತಿಲ್ಲ. I am really helpless. Okay, ಭಾರಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ಒಂದು 100 ಕೋಟಿ 200 ಕೋಟಿ ಹಾಕಿ ಬಂಡವಾಳ ಹಾಕಿ ಸಿನಿಮಾ ಮಾಡ್ದೇ ಜನ ಬರ್ತಂದ್ರೆ ನಮ್ಮ ತಾಯಣಗೂ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಅಷ್ಟು ಸಪೋರ್ಟ್ ಇಲ್ಲ ಸರ್. ಒಳ್ಳೆ ಸಿನಿಮಾ ಮಾಡೋಕ್ಕೆ ಮಾತ್ರ ಬರುತ್ತೆ. ಆ ಒಳ್ಳೆ ಸಿನಿಮಾ ಮಾಡಿದ್ವಿ. ನಾನು ಇಷ್ಟುವರೆಗೂ ಬಿಲೀವ್ ಒಂದು ಒಳ್ಳೆ ಕಂಟೆಂಟ್ ಕೊಟ್ಟರೆ ಅದು ದೊಡ್ಡದಾಗ ಆಗುತ್ತೆ ಅನ್ಕೊಂಡು ಈಗೆಲ್ಲ ದೊಡ್ಡದಾಗಿ ಮಾಡ್ದೇ ದೊಡ್ಡದಾಗ ಆಗುತ್ತೆ ಅಂದರೆ ನಮ್ಮಲ್ಲಿ ಆ ಶಕ್ತಿ ಇಲ್ಲ sir, to be very frank.
ಎಲ್ಲ ಒಂದ್ ಕಡೆ ಆ ವಿಡಿಯೋ ನೋಡಿದ ನಂತರದಲ್ಲಿ ಒಂದಷ್ಟು ಜನ, ತುಂಬಾ ಜನ ಪ್ರತಿಕ್ರಿಯೆ ಮಾಡಿದ್ರು, ಅದನ್ನ ಸಿನಿಮಾ ಬಂದು ನೋಡ್ತೀವಿ ಅಂತ. ನೋಡಾದ್ಮೇಲೂ ಕಮೆಂಟ್ಸ್ ಹಾಕಿದ್ರೆ ಒಳ್ಳೆ ಸಿನಿಮಾ ಆಯ್ತು, ನೀವು ನೋಡೋದು ನಿಲ್ಸ್ಕೊಡೋದು.
ಹೌದು, ನೋಡಾದ್ಮೇಲೆ ಎಷ್ಟೋ ಜನ ನಾನು ರೋಡಲ್ಲಿ ಹಾಕ್ತಾರೆ, ನೀವು ಹೆದರಬೇಡಿ ಸಿನಿಮಾ ನೋಡ್ತೀನಿ ಅಂತಾರೆ. ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ವರ್ಟ್ ಆಗಬೇಕು ಅನ್ಸುತ್ತೆ. ಎಲ್ಲೋ ಒಂದು ಥಿಯೇಟ್ರಿಗೆ 30-40 ಜನ ಬಂದು ಥಿಯೇಟ್ರ್ ಉಳ್ಸ್ಕೊಳಕ್ಕಾಗಲ್ಲ ಸರ್ ಈಗಿರೋ ಪರಿಸ್ಥಿತಿಯಲ್ಲಿ. Because ಪಾಪ ನನ್ನಂಗೆ ಕಷ್ಟಪಟ್ಟಿರೋರು ಇನ್ನೊಂದು ಶುಕ್ರವಾರ ಬರ್ತಿರ್ತಾರೆ, ಅವ್ರಿಗೂ ಥಿಯೇಟ್ರ್ ಕೊಡಬೇಕು. ಅಂದರೆ ಅನೀಶ್ ಕಷ್ಟಕ್ಕೆ ಮಾತ್ರ ಸ್ಪಂದನೆ ಮಾಡಿ ಅಂದ್ರೆ ಅದಾಗಲ್ಲ, ತಪ್ಪಾಗುತ್ತೆ. Because next ಶುಕ್ರವಾರ ಬರೋ ನಮ್ಮ ಕನ್ನಡ ಸಿನಿಮಾಗಳೇ ಎಷ್ಟಿದ್ದಾರೆ ಪಾಪ, ಅವ್ರದ್ದು ನನ್ನಷ್ಟೇ ಕಷ್ಟ ಆಗುತ್ತೆ, ನನ್ನಷ್ಟೇ ಶ್ರಮ ಆಗುತ್ತೆ. ಇದಕ್ಕೆಲ್ಲ ಒಂದು ಎಂಡ್ ಕಾರ್ಡ್ ಬರಬೇಕು, ಇದಕ್ಕೆಲ್ಲ ಒಂದು ದಾರಿ ಆಗಬೇಕು ಅಂತ ಹೊರ್ತೀನಿ ಹೊರತು ಓಕೆ ಇಲ್ಲೇನೋ ಸಿಂಪತಿ ಗಿಟ್ಸ್ಕೊಂಡ್ಬಿಡ್ಬೇಕು. ಇಲ್ಲಿಂದ ಸಿಂಪತಿ ಗಿಟ್ಸ್ಕೊಬೇಕಾಗಿದ್ರೆ 14 ವರ್ಷದಿಂದ ಆ ಕೆಲಸ ಮಾಡ್ಕೊಂಬರ್ತೀವಿ, ಯಾವತ್ತೂ ಮಾಡಿಲ್ಲ. I think this is my first ಈ ಥರ ಓಪನ್ ಆಗಿ ಮಾತಾಡ್ತಿರೋದು ನಾನು. ಸಿಂಪತಿಗೋ ಗಿಮಿಕ್ಗೋ ಅಲ್ಲ. ಈ ಸಿನಿಮಾಗೆ ಬಂದಂಥ ರಿವ್ಯೂಸ್ ನನಗೆ ಯಾವ ಸಿನಿಮಾಗೂ ಬಂದಿಲ್ಲ. ಕಲೆಕ್ಷನ್ ಅಲ್ಲ, ಕಲೆಕ್ಷನ್ ಇದಕ್ಕಿಂತ ಚೆನ್ನಾಗಿ ನೋಡಿದ್ವಿ ನಾವು. ಬಟ್ ರಿವ್ಯೂ ಈ ಸಿನಿಮಾಗೆ ಹೆಚ್ಚಿಗೆ ಬಂತು. ನನಗೇನೋ ದೊಡ್ಡದಾಗಿ ಮ್ಯಾಜಿಕ್ ಆಗುತ್ತೆ ಅಂದರೆ ಮ್ಯಾಜಿಕ್ ಈ ರೂಪದಲ್ಲಿ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇದು ನಮ್ಮ ಕೊನೆಯ ಪ್ರಯತ್ನ ಸರ್. ಇಲ್ಲಿಂದ ಸಿನಿಮಾ ಎತ್ಕೊಂಡ್ರೆ I think our careers will continue. ಇಲ್ಲಿಗೆ ಕನ್ನಡಿಗರು ಬಿಟ್ಟರೆ ಇದು ಇಲ್ಲಿಗೆ ಬಿಡುತ್ತೆ. ಅಂದರೆ ಪಾಪ ನನಗೂ ಸಾವಿರಾರು ಮೆಸೇಜ್ಗಳು ಬಂದಿರ್ಬೋದು, ಸಾವಿರಾರು ಇದು ಬಂದಿರ್ಬೋದು. ಬಟ್ ಫೈನಾನ್ಷಿಯಲಿ ಸಿನಿಮಾಗೆ ಬಂದರೆ ಇನ್ನೊಂದು ಸಿನಿಮಾ ಮಾಡೋ ತಾಕತ್ತು ನಮಗೂ ಇರುತ್ತೆ. ಆ ತಾಕತ್ತು ಇಲ್ದಿರ ನಾವು ಇನ್ನೊಂದು ಹೆಜ್ಜೆ ಇಡೋಕ್ಕಾಗಲ್ಲ. ಲೆಟ್ ಈ ಶೋ, ಈ ಸ್ಕ್ರೀನ್ ನನ್ನ ಕೆರಿಯರ್ನ ಡಿಸೈಡ್ ಮಾಡಲಿ ಅಂತ ನಾನು ಇದು ಮಾಡ್ತೀನಿ. ನೆಕ್ಸ್ಟ್ ಸ್ಟೆಪ್ ಏನಿಲ್ಲ ಸರ್, ನಾನು ಹೇಳ್ಬಿಟ್ಟಿದ್ದೀನಿ ಅಷ್ಟೇ. ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ, ನಮ್ಮ ಕೈಲಾದಷ್ಟು ಸಿನಿಮಾನ ಪ್ರಚಾರ ಮಾಡೋಕ್ಕೆ ನೋಡಿದ್ದೀವಿ. ಒಳ್ಳೆ ಕಂಟೆಂಟು, ಒಳ್ಳೆ ಸಿನಿಮಾ ಅಂದರೆ ಟರ್ನ್ ಆಗ್ತಿದೆ, ಅದನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಟರ್ನ್ ಆಗಬೇಕು ಅನ್ನೋದು ಒಂದೇ ನಾನು ಬೇಡ್ಕೊತೀನಿ ಅಷ್ಟೇ. Because content ಚೆನ್ನಾಗಿದೆ. ಇನ್ನು ಹೋಗಿ ಲೈವೇ ಹೋಗ್ಬಿಡಿ ಅಂದಮೇಲೆ ಇನ್ನು ಅದಕ್ಕಿನ್ನ ಓಪನ್ ಸ್ಟೇಟ್ಮೆಂಟ್ ಇನ್ನೊಂದು ಯಾವುದು ಇಲ್ಲ ಅನ್ಸುತ್ತೆ. ರೆಕಾರ್ಡ್ ಮಾಡ್ಕೊಂಬಂದು ನಾವು ಎಡಿಟ್ ಮಾಡೋದು ಬೇಡ, ಲೈವೇ ಹೋಗ್ಬಿಡಿ ಅಂತ ನಿಮ್ಮನ್ನೇ ಬಿಟ್ಟಿದ್ದೆ ನಾನು ಒಳಗಡೆ, ಥಿಯೇಟರ್ ಒಳಗಡೆ. ನೋಡಿ, ನೀವೇ ನೋಡ್ಬಿಡಿ, ನೀವೇ ಒಂದು ಎಷ್ಟು ಕಣ್ಣಾಗ್ತದೆ, ನೀವೇ ಲೈವ್ ಹೋಗ್ಬಿಡಿ ಅಂತ ನಾನು ಅಷ್ಟು ಧೈರ್ಯವಾಗಿ ಹೇಳಿ ಇನ್ನು ಅಷ್ಟು ಭರವಸೆ ಕೊಟ್ಟಾದ್ರೂ ಟರ್ನ್ ಆಗಿಲ್ಲ ಅಂದ್ರೆ ನಾವು ಟರ್ನ್ ಆಗಿ ಮನೆ ಕಡೆ ಹೋಗೋದು ಬೆಸ್ಟ್ ಅನ್ಸುತ್ತೆ. So thank you, thank you so much. ನಿಮ್ಗಳ support ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ ಸರ್. Thank you sir.